Hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಮನೆ ಕೆಲಸ ಎಲ್ಲ ಮುಗೀತು. ಈಗ ಜಸ್ಟು ನನ್ನ ಮಗ ಕೂಡ ಮಲ್ಕೊಂಡ, ಇವಾಗ ಮಲಗಿಸ್ದೆ ಅವನಿಗೆ. ಇವತ್ತು ಲೇಟಾಗಿ ಎದ್ದಿದ್ದೆ, ಕೆಲಸ ಕೂಡ ತುಂಬಾ ಲೇಟಾಯಿತು. ಇವತ್ತು ಟೈಮ್ ಬಂದ್ಬಿಟ್ಟು 1:45 ಆಗ್ತಿದೆ, ಇನ್ನೂ ಒಂದು 10 ನಿಮಿಷ ಆದರೆ 1:45 ಆಗಿಬಿಡುತ್ತೆ. ಈಗ ನನ್ನ ಮಗ ಮಲ್ಕೊಂಡ, ಇನ್ನು ನನ್ನ ಕೆಲಸ ಸ್ಟಾರ್ಟ್ ಆಯಿತು. ಬೆಳಗ್ಗೆ ನಾನು ಇವತ್ತು 7 ಗಂಟೆಗೆ ಎದ್ದಿದ್ದೆ. ನನ್ನ ಮಗಳಿಗೆ ಟಿಫನ್ ಮಾಡಿ ಸ್ಕೂಲಿಗೆ ಕಳಿಸಿ ಮನೆ ಕೆಲಸ ಎಲ್ಲ ಮುಗಿಯೋಷ್ಟಿಗೆ ಇಷ್ಟು ಟೈಮ್ ಆಯಿತು ನೋಡಿ. ಇವಾಗ ನಾನು ಒಂದಿಷ್ಟು ಬಟ್ಟೆನ ಕಟಿಂಗ್ ಮಾಡ್ತೀನಿ, ಒಂದಿಷ್ಟೇನಿಲ್ಲ, ಒಂದೇ ಸಲ್ವಾರ್ನ ಕಟಿಂಗ್ ಮಾಡ್ತೀನಿ. ಅದ್ರ ಟಾಪ್ನು ಕಟಿಂಗ್ ಮಾಡಬೇಕು, ಅದ್ರ ಅಸ್ತರ್ ನನ್ನ ಹತ್ರ ಇಲ್ಲ ಇವಾಗ, ಅದನ್ನು ತರಿಸ್ಬೇಕು. ನೋಡೋಣ ಬನ್ನಿ ಇವತ್ತಿನ ದಿನ ಹೇಗೆ ಹೋಗುತ್ತೆ ನಂದು, ಏನೇನು ಕಟಿಂಗ್ ಮಾಡ್ತೀನಿ ಅಥವಾ ಏನೇನು ಸ್ಟಿಚಿಂಗ್ ಮಾಡ್ತೀನಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನಾನು ಒಂದು ಬ್ಯಾಗ್ನ ತೆಗಿತಿದ್ದೀನಿ. ಆ ಬ್ಯಾಗಲ್ಲಿ ನಮ್ಮಮ್ಮ ದೀಪಾವಳಿ ಹಬ್ಬಕ್ಕಂತ ಹೋದಾಗ ಈ ಬ್ಯಾಗ್ ಫುಲ್ ಬಟ್ಟೆ ಕೊಟ್ಟು ಕಳಿಸಿದ್ರು ನನಗೆ. ಅಷ್ಟೊಂದು ಬಟ್ಟೆ ಅವರು ಇಸ್ಕೊಟ್ಟಿದ್ರು. ಅದರಲ್ಲಿ ಇವತ್ತೊಂದು ಸೂಟ್ನ ನಾನು ಕಟಿಂಗ್ ಮಾಡಬೇಕಿತ್ತು, ಅದನ್ನು ತಕ್ಕೋತಿದ್ದೆ. ಇಲ್ಲಿ ನೋಡಿ, ಸೀರೆ ಗಡ್ಬಡಿಯಲ್ಲಿ ಯಾವ ರೀತಿ ಒತ್ತಿದ್ದೀನಿ ಅಂತ. ಇದಕ್ಕೆ ಇಸ್ತ್ರಿ ಮಾಡಿಬಿಟ್ಟು ಇಡಬೇಕು ನಾನು. ತುಂಬಾ ಮುದ್ದೆ ಆಗಿಬಿಟ್ಟಿದೆ ಸೀರೆ. ಮೊನ್ನೆ ಇದು ಹೋದ ಉಗಾದಿಗೆ ಕೊಡಿಸಿದ್ ನಮ್ಮಮ್ಮ. ಇಲ್ಲಿ ಕಾಣ್ತಿದೆ ನೋಡಿ, ಈ ಸೀರೆ ಬಂದ್ಬಿಟ್ಟು ದೀಪಾವಳಿಗೆ ಕೊಡಿಸಿದ್ರು. ತುಂಬ ಚೆನ್ನಾಗಿದೆ ಈ ಸೀರೆ ಮಾತ್ರ. ಇದ್ರ ಲುಕ್ ನೋಡಿ ಎಷ್ಟು ಚೆನ್ನಾಗಿ ಸ್ಟೋನ್ ಇದೆ, ಸ್ಟೋನ್ ವರ್ಕು ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಹಾಕೊಂಡಾಗೆಲ್ಲ. ಸೊ ಇದ್ರ ಬ್ಲೌಸ್ ಕೂಡ ನಾನು ಇನ್ನೂ ಸ್ಟಿಚ್ ಮಾಡಿಲ್ಲ, ಇನ್ನೂ ಸ್ಟಿಚ್ ಮಾಡಬೇಕು. ಯಾವಾಗ ಮಾಡುತ್ತೀನಿ ಅಂತ ನೋಡಬೇಕು ಇನ್ನು. ಸೊ ಇದು ಆದ ನಂತರ ಇನ್ನೊಂದು ಸೀರೆ, ಇದು ಒಂದು ದೀಪಾವಳಿಲಿ ಇಸ್ಕೊಟ್ಟಿದ್ರು. ಆನಂತರ ಇದು ಒಂದು ಎರಡು ಸೀರೆನ ದೀಪಾವಳಿಯಲ್ಲಿ ಇಸ್ಕೊಟ್ಟಿದ್ರು ನಮ್ಮಮ್ಮ. ಸೊ ಇದು ಕೂಡ ನೋಡಿ, ಇದು ಬರೀ 300 ರೂಪಾಯಿನ ಕೊಟ್ಟಿದ್ದೇವೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಸೀರೆ ನೋಡಿದ್ರೆ ಅನಿಸ್ತಾನೆ ಇಲ್ಲ 300 ರೂಪಾಯಿದು ಸೀರೆ ಅಂತ, ಅಷ್ಟೊಂದು ಚೆನ್ನಾಗಿದೆ ಸೀರೆ. ಸೊ ಇದು ಒಂದು ಸೀರೆ, ಇದನ್ನು ಕೂಡ ನಾನು ಎಲ್ಲ ಸೀರೆನ ಒದ್ಬಿಟ್ಟಿದ್ದೆ ಗಡ್ಬಡಿಯಲ್ಲಿ. ಮೊನ್ನೆ ಜಾತ್ರೆ ಇತ್ತಲ್ವ, ಆವಾಗ ಒಂದು ಸೀರೆ ತೊಗೊಳಕ್ಕೆ ಹೋಗಿ ಎಲ್ಲ ಸೀರೆನೂ ಈ ರೀತಿ ಒದ್ಬಿಟ್ಟಿದೆ. ಟೈಮ್ ಸಿಕ್ಕಿರಲಿಲ್ಲ ಸೀರೆ ಎಲ್ಲ ಇಡಬೇಕು ಅಂತ. ಇನ್ನು ಇಡಬೇಕು, ಇನ್ನೆಲ್ಲ ಬ್ಲೌಸ್ ಕೂಡ ಸ್ಟಿಚ್ ಮಾಡಬೇಕು, ಟೈಮ್ ತೆಗಿಬೇಕು. ಮಕ್ಕಳ ಜೊತೆ ಹೇಗೆ ಟೈಮ್ ತೆಗಿಬೇಕಂತ ನಾನು ಹೇಳ್ತೇನೆ ನಿಮಗೆ. ಈ ಸೀರೆ ಕೂಡ ಚೆನ್ನಾಗಿ ಮಡಚ್ಬಿಟ್ಟು ಸೈಡಿಗೆ ಇಟ್ಬಿಟ್ಟೆ. ಆನಂತರ ಇನ್ನೊಂದು ಸೀರೆ ಇದೆ, ಅದು ನಮ್ಮ ದೊಡ್ಡ, ಇದು ನೋಡಿ ನಮ್ಮ ದೊಡ್ಡಮ್ಮ ಕೊಡಿಸಿದ್ದು ಸೀರೆ ನನಗೆ. ಇದು ಕೂಡ ಸಿಂಪಲ್ಲಾಗಿ ಚೆನ್ನಾಗಿತ್ತು. ಆನಂತರ ಇದು ಡ್ರೆಸ್ ತೊಗೊಂಡಿದ್ದೆ, ಇದು ಕೂಡ ಸ್ಟಿಚ್ ಮಾಡಬೇಕು, ಅದರಲ್ಲಿ ಎಂಬ್ರಾಯ್ಡ್ರಿ ಮಾಡಬೇಕಂತ ಅಂದ್ಕೊಂಡಿನಿ. ವೈಟ್ ಆ್ಯಂಡ್ ಬ್ಲ್ಯಾಕ್ ಎರಡು ಡ್ರೆಸ್ಸಲ್ಲಿ ಎಂಬ್ರಾಯ್ಡ್ರಿ ಮಾಡ್ತೀನಿ ಫ್ರೆಂಡ್ಸ್, ಆ ವಿಡಿಯೋ ಕೂಡ ನಿಮಗೆ ಬರುತ್ತೆ. ಆನಂತರ ಈ ಡ್ರೆಸ್ನ ನಾನು ಕಟಿಂಗ್ ಮಾಡಬೇಕಂತ ಸೈಡಲ್ಲಿ ಇಟ್ಕೊಂಡು ಅವೆಲ್ಲ ವಾಪಸ್ ನಾನು ಬ್ಯಾಗಲ್ಲಿ ಇಟ್ಬಿಟ್ಟು ಬ್ಯಾಗ್ನ ಎತ್ತಿಟ್ಕೋತಿದ್ದೇನೆ ಇಲ್ಲಿ. ಸೊ ಬ್ಯಾಗ್ನ ಎತ್ತಿಟ್ಬಿಟ್ಟು ನಾವು ಇವಾಗ ನಾನು ಅದೊಂದು ಡ್ರೆಸ್ನ ಕಟಿಂಗ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೇನೆ, ನೋಡೋಣ. ಸೊ ಫ್ರೆಂಡ್ಸ್, ಈ ಪ್ಯಾಂಟ್ದು ಸಲ್ವಾರ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದೊಂದು ಇವತ್ತು ಕಟಿಂಗ್ ಮಾಡ್ತೇನೆ. ಈ ಸೂಟ್ನ ನೋಡಬೇಕಿದು ಮ್ಯಾಗಿನ ಟಾಪ್ನ ನಾನು ಇವತ್ತು ಕಟಿಂಗ್, ಯಾಕಂದರೆ ಅಸ್ತರಿಲ್ಲ, ಕಟಿಂಗ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ನೋಡೋಣ, ಅಷ್ಟರಲ್ಲೇ ನನ್ನ ಹಸ್ಬೆಂಡ್ ತಂದು ಕೊಡ್ತಾರೆ ಅಂತ ಕೇಳ್ತೀನಿ. ಹೊಲದಲ್ಲಿ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ ಅವರು ಕೂಡ. ಅಲ್ಲಿವರೆಗೂ ಈ ಪ್ಯಾಂಟ್ನ ಕಟಿಂಗ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡ್ಕೊಬೇಕು ಇವತ್ತು. ನಾನು ನನ್ನನ್ನೇ ಡ್ರೆಸ್ನ ದಿನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕಲಿತೀನಿ. ಯಾಕಂದರೆ ನಾನು ಫೋನಲ್ಲಿ ನೋಡಿ ಕಲಿತಿದ್ದೇನೆ, ಯೂಟ್ಯೂಬಲ್ಲಿ. ಅದನ್ನು ನೋಡಿ ಕಲಿಯೋಕ್ಕೆ ನಾನು ಡೈಲಿ ಒಂದೊಂದು ಸ್ಟಿಚ್ನ ಮಾಡ್ತಿರ್ತೇನೆ. ನನ್ನ ಹತ್ರ ಯಾವ ಬಟ್ಟೆ ಇಲ್ಲ ಕಟಿಂಗ್ ಮಾಡೋದಕ್ಕೆ ಅಥವಾ ಸ್ಟಿಚಿಂಗ್ ಮಾಡೋದಕ್ಕೆ ಅಂದಾಗ ನಾನು ಹಳೆ ಬಟ್ಟೆನೇ ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ತಿರ್ತೇನೆ. ಹೇಗಾದರೂ ಮಾಡಿ ನಾನು ಕಲಿಬೇಕು, ಪರ್ಫೆಕ್ಟಾಗಿ ಕಲಿಬೇಕು ಅಂತ ತುಂಬ ಕನಸಿದೆ ನಂದು. ಕನಸೆಲ್ಲ ನಿಜ ಆಗಬೇಕು, ನನಸಾಗಬೇಕು ಅಂದರೆ ನಾನು ಮಾಡಲೇಬೇಕು, ಕಲೀಲೇಬೇಕು. ಹೇಗೆ ಟೈಮ್ ತೆಗಿತೀನಿ ನನ್ನ ಮಕ್ಕಳ ಜೊತೆ ಅಂದರೆ ಮುಂಜಾನೆ ನಾನು ಡೈಲಿ, ಇವತ್ತು ಲೇಟ್ ಆಯಿತು ನನಗೆ, 7 ಗಂಟೆಗೆ ಎದ್ದೆ. ಡೈಲಿ ನಾನು 6 ಗಂಟೆಗೆಲ್ಲ ಏಳ್ತೀನಿ, 5:30 ಗಂಟೆಗೂ ಯಾವಾಗ ಯಾವಾಗ ಏಳ್ತೀನಿ. ಇವಾಗೇನು ಏಳಲ್ಲ, ಥಂಡಿ ಜಾಸ್ತಿ ಇದೆ ಅಂತ ಇವಾಗೇನು ಏಳೋದಾಗಲ್ಲ. ನಾನು ಲೇಟ್ ಇದ್ದರೂ ಕೂಡ ನಾನು ಕೆಲಸ ಫಾಸ್ಟಾಗಿ ಮಾಡ್ತೇನೆ, ನನ್ನ ಕೆಲಸ ತುಂಬ ಫಾಸ್ಟಾಗಿ ಮಾಡ್ತೇನೆ. ಸೊ ನಾನು ನಮ್ಮ ಕೋ ಸಿಸ್ಟರ್ ಇಬ್ಬರು ನಾವು ಕೂಡ ಫ್ಯಾಮಿಲಿಯಲ್ಲಿದ್ದೀವಿ, ಜಾಯಿಂಟ್ ಫ್ಯಾಮಿಲಿಯಲ್ಲಿದ್ದೀವಿ. ಅವಳು ಒಂದು ಸ್ವಲ್ಪ ಕೆಲಸ, ನಾನು ಒಂದು ಸ್ವಲ್ಪ ಕೆಲಸ ಮಾಡಿದ್ರೆ ಬೇಗನೆ ಕೆಲಸ ಆಗಿಬಿಡುತ್ತೆ. ನನ್ನ ಕೆಲಸ 10, 10:30 ಅಷ್ಟೇ ಆಗುತ್ತೆ ಡೈಲಿ. ಇವತ್ತೇ ಸ್ವಲ್ಪ ಲೇಟ್ ಆಯಿತು. ನಾನು ಯಾಕೆ ಡೈಲಿ ವಿಡಿಯೋ ಮಾಡ್ತೀನಿ ಅಂತಂದರೆ, ಈ ಡ್ರೆಸ್ದು ನಾನು ವಿಡಿಯೋ ಮಾಡ್ತಿರ್ತೇನೆ, ನಿಮಗೆ ಗೊತ್ತಿಲ್ಲ. ನಂದು ಸಿಲಾಯಿ ಡಿಸೈನರ್ ಕಿ ದುನಿಯಾ ಅಂತ ಒಂದು ಹಿಂದಿಯಲ್ಲಿ ಚಾನಲ್ ಇದೆ. ಆ ಚಾನಲ್ಗೋಸ್ಕರ ನಾನು ಡೈಲಿ ಒಂದು ವೀಡಿಯೋಸ್ನ ಮಾಡ್ತಿರ್ತೇನೆ. ಸ್ಟಿಚಿಂಗ್ ನಾನು ಏನು ಕಲಿತಿರ್ತೇನೆ ಅದನ್ನೇ ಅದರಲ್ಲಿ ತೋರಿಸ್ತಿರ್ತೇನೆ. ಅಲ್ಲಿ ವಿಡಿಯೋ ಹಾಕೋದಕ್ಕೋಸ್ಕರ ನಾನು ಡೈಲಿ ಒಂದು ಸ್ಟಿಚ್ಚನ್ನ ಮಾಡ್ತಿರ್ತೇನೆ. ನಮ್ಮ ಲೈಫ್ನ ನಾವು ಚೇಂಜ್ ಮಾಡ್ಕೋಬೇಕಂದ್ರೆ ನಾವು ಏನಾದರೂ ಮಾಡಿದಾಗ ತಾನೇ ನಮ್ಮ ಲೈಫ್ನ ಚೇಂಜ್ ಆಗೋದು. ಇಲ್ಲಾಂದರೆ ಯಾವತ್ತೂ ನಮ್ಮ ಲೈಫ್ ಚೇಂಜ್ ಆಗೋದಿಲ್ಲ. ಯಾವತ್ತೂ ನಾವು ನಮ್ಮ ಕನಸಿಂದೆ ಓಡಬೇಕು ಅಥವಾ ಬೇರೆಯವ್ರ ಮಾತಿಂದೆ ಓಡಬಾರ್ದು. ಬೇರೆಯವ್ರು ಏನಾದರೂ ಮಾತಾಡ್ತಾರೆ, ಏನಾದರೂ ಅನ್ಕೋತಾರಂತ ಅವ್ರ ಹಿಂದೆ ನಾವು ಯಾವತ್ತೂ ಓಡಬಾರ್ದು. ನಾವು ನಮ್ಮ ಹಿಂದೆ, ನಮ್ಮ ಕನಸಿಂದೆ, ನಮ್ಮ ಛಲ ಹಿಂದೆ ಓಡಬೇಕು. ಆವಾಗ ತಾನೇ ನಮ್ಮ ಲೈಫ್ನ ಚೇಂಜ್ ಆಗೋಕ್ಕೆ ಸಾಧ್ಯ. ಅವ್ರು ಅಂತಾರೆ ಇವ್ರು ಅಂತಾರೆ ಅಂತಂದರೆ ನೀವು ಏನು ಮಾಡಲ್ಲ. ಆವಾಗ ಕೂಡ ಅವ್ರು ನಿಮ್ಗೆ ಅಂದೇ ಅಂತಾರೆ, ಅನ್ನಲ್ಲ ಅಂತೇನಿಲ್ಲ. ಆವಾಗೂ ಕೂಡ ನಿಮ್ಗೆ ಅವ್ರು ಅಂದೇ ಅಂತಾರೆ, ಅವ್ರಿಗೆ ಅನ್ನೋದಿದ್ರೆ. ಸೊ ನೀವು ನಿಮಗೋಸ್ಕರ ಬದುಕಬೇಕು, ನಿಮಗೋಸ್ಕರ ನಿಮ್ಮ ಲೈಫ್ನ ಚೇಂಜ್ ಮಾಡಬೇಕು ಅಂದರೆ ನೀವು ಒಂದು ಛಲ ಇಟ್ಟು ಯಾವುದಾದ್ರೂ ಕೆಲಸನ ಮಾಡೋದ್ರಲ್ಲಿ ಛಲ ಇಡಿ. ನೀವು ಯಾವುದಾದ್ರೂ ಕೆಲಸನ ಕಲಿಯೋದ್ರ ಹಿಂದೆ ಓಡಿ. ಈ ಟೈಮಲ್ಲಿ ನಮಗೆ ಕಲಿಯೋಕ್ಕೆ ಆಗ್ತಿಲ್ಲ, ದುಡ್ಡಿಲ್ಲ ಅಂತ ಅನ್ನೋ ಕಾಲನೇ ಅಲ್ಲ. ಎಲ್ಲ ಯೂಟ್ಯೂಬಲ್ಲಿ ಕಲಿಬೋದು. ಇವಾಗ ಇದೇ ಕಲಿಯೋಕ್ಕೆ ಬರಲ್ಲ ಅಂತೇನಿಲ್ಲ, ಎಲ್ಲನೂ ಕಲಿಬೋದು ಯೂಟ್ಯೂಬಲ್ಲಿ. ನನ್ನನ್ನೇ ನೋಡಿ, ನಾನು ಎಲ್ಲವನ್ನೂ ಯೂಟ್ಯೂಬಿಂದನೇ ಕಲಿತೆ. ನನಗೆ ಎಂಬ್ರಾಯ್ಡ್ರಿದು ಸೂಜಿ ಕೂಡ ಹಿಡಿಯೋಕ್ಕೆ ಬರ್ತಿರಲಿಲ್ಲ. ಹಾಗಿರ್ಬೇಕಾದ್ರೆ ನಾನು ಎಂಬ್ರಾಯ್ಡ್ರಿ ನನಗೆ ನೋಡಿ ಯಾರೂ ಅನ್ನಲ್ಲ ನಾನು ಯೂಟ್ಯೂಬಿಂದ ಕಲ್ತೀನಿ ಅಂತ. ನಾನು ಎಲ್ಲಾದರೂ ಹೋಗಿ ಕ್ಲಾಸಸ್ಸಲ್ಲಿ ಕಲ್ತಿದ್ದೀನಿ ಅಂತಲೇ ಅಂತಾರೆ.
ಫ್ರೆಂಡ್ಸ್, ಟೈಮ್ ಬಂದುಬಿಟ್ಟು 2 ಆಗೋದಕ್ಕೆ 7 ನಿಮಿಷ ಬಾಕಿ ಇದೆ ಅಷ್ಟೇ. ನನ್ನ ಮಗಳು 3 ಗಂಟೆಗೆ ಬರ್ತಾಳೆ, ನೋಡೋಣ ಅವಳು ಬರೋಷ್ಟಿಗೆ ಸ್ಟಿಚಿಂಗ್ ಫುಲ್ ಆಗುತ್ತೋ ಇಲ್ಲೋ, ಕಂಪ್ಲೀಟ್ ಆಗುತ್ತೆ ಅಂತ. ಆಗಿಲ್ಲ ಅಂದರೆ ನೀವು ಕೂಡ ನೋಡ್ತೀರಾ ಇವತ್ತು ಅವಳು ಮನೆಗೆ ಬಂದಮೇಲೆ ಯಾವ ರೀತಿ ಮಾಡ್ತಾಳೆ ಅಂತ. ತುಂಬಾ ಕಾಟ ಕೊಡ್ತಾಳೆ ಫ್ರೆಂಡ್ಸ್. ಇವನಂತೂ ನೋಡಿ
ಎಷ್ಟೊತ್ತಿಂದ ನನ್ನ ಮಗ ಇಲ್ಲಿ ಮಲಗಿದ್ದಾನೆ, ಇನ್ನೂ ಕೂಡ ಎದ್ದಿಲ್ಲ ಅವನು.
ಬನ್ನಿ ಫ್ರೆಂಡ್ಸ್, ಅವಳು ಬರೋಟಿಗೆ ಬೇಗ ಬೇಗ ಕೆಲಸನ ಕಂಪ್ಲೀಟ್ ಮಾಡ್ಕೊಂಡು ಬಿಡೋಣ.
ಟೈಲರಿಂಗಿಗೆ ಕೂಡ ನಾನು ಯೂಟ್ಯೂಬಿಂದನೇ ಕಲಿತೆ. ಅಂದರೆ ನಾನು ಮದುವೆಗೆ ಮುಂಚೆ ಕಲ್ತಿದ್ದೆ. ಸಿಂಪಲ್ ಡ್ರೆಸ್, ಸಿಂಪಲ್ ಬ್ಲೌಸ್ ಸಿಂಪಲ್ಲಾಗೆ ಕಲ್ತಿದ್ದೆ, ಡಿಸೈನ್ ಏನೂ ಕಲ್ತಿದ್ದಿಲ್ಲ. ಎಲ್ಲ ನಾನು ಇವಾಗ ಯೂಟ್ಯೂಬ್ ನೋಡಿ ದಿನ ಸ್ಟಿಚ್ ಮಾಡ್ತೀನಿ ಮತ್ತು ಅದರ ವಿಡಿಯೋ ಕೂಡ ಮಾಡ್ತೀನಿ ಅಲ್ವಾ. ಹಾಗಾಗಿ ನಾನು ಡೈಲಿ ಒಂದೊಂದು ಮಾಡಬೇಕಾಗುತ್ತೆ. ಇವಾಗ ಕಲಿತಿದ್ದೀನಿ ಕೂಡ. ಇದು ಒಂದು ಒಳ್ಳೇದು ಅನಿಸುತ್ತೆ ನನಗೆ. ಏಕೆಂದರೆ ನಾನು ಸೇವ್ ಕಲಿಬೇಕಂತ ಕಲ್ತಿದ್ದೆ. ಅಂದರೆ ನಾನು ಅಷ್ಟು ಡೈಲಿ ಒಂದು ಕಲಿತಾ ಇರಲಿಲ್ಲ, ಯಾವಾಗಾದರೂ ಅಷ್ಟೇ ಮಾಡ್ತಿದ್ದೆ. ನಾನು ಯೂಟ್ಯೂಬ್ಗೋಸ್ಕರ ಡೈಲಿ ಒಂದು ಮಾಡೇಬೇಕಲ್ವ, ವಿಡಿಯೋ ಹಾಕೇಬೇಕು. ಅದ್ರಗೋಸ್ಕರ ನಾನು ಡೈಲಿ ಒಂದು ಡಿಸೈನ್ ಕಲಿತೇ ಕಲಿತಿದ್ದೇನೆ. ಸೊ ಇದು ಒಂದು ನನಗೆ ಒಳ್ಳೆಯದಾಗಿದೆ ಅನಿಸುತ್ತೆ ಯೂಟ್ಯೂಬ್ ಚಾನಲ್ ತೆಗ್ದಿರೋದ್ರಿಂದ. ನಿಮಗೆ ಹಿಂದಿ ಬರುತ್ತೆ ಅಂದರೆ ನೀವು ಪ್ಲೀಸ್ ನನ್ನ ಚಾನಲ್ ಹೋಗಿ ಚೆಕ್ ಮಾಡಿ. ಅಲ್ಲಿ ನಾನು ತುಂಬಾ ಡಿಸೈನರ್ ಡ್ರೆಸ್ಸಸ್ನ ಸ್ಟಿಚ್ ಮಾಡಿಬಿಟ್ಟು ವಿಡಿಯೋ ಮಾಡ್ತಿರ್ತೇನೆ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದು ನ್ಯೂ ಚಾನಲ್ ಇದೆ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಹೇಗೆ ಮಕ್ಕಳ ಜೊತೆ ಟೈಮ್ ತೆಗಿತೀನಿ ಅಂದರೆ, ನಾನು ನನ್ನ ಮಗಳು ಒಬ್ಳು ಇದ್ದಾಳೆ, ಅವಳು ಸ್ಕೂಲ್ಗೆ ಹೋಗ್ತಾಳೆ. ಮುಂಜಾನೆ ಅವಳನ್ನ ಟಿಫಿನ್ ಎಲ್ಲ ಮಾಡಿಬಿಟ್ಟು ಕಳಿಸ್ಬಿಡ್ತೀನಿ. ಮುಂಜಾನೆ 8 ಗಂಟೆಗೆ ಹೋಗ್ತಾಳೆ ಅವಳು. ಅವಳು ಹೋದ ನಂತರ ನನ್ನ ಮನೆ ಅಡುಗೆ ಕೆಲಸ ಎಲ್ಲ ಮತ್ತು ಬಟ್ಟೆ ಒಗೆಯೋದು ಇದು ಎಲ್ಲ ಮಾಡಿಬಿಟ್ಟು 10 ಗಂಟೆ ಆಗಿಬಿಡುತ್ತೆ. ಅಲ್ಲಿಂದ ನನ್ನ ಮಗನ್ನ ಸ್ನಾನ ಮಾಡಿಸಿ ಅವನ್ನ ಮನ್ಗಿಸೋಟ್ಟಿಗೆ 11 ಗಂಟೆ ಆಗಿಬಿಡುತ್ತೆ. ಇಲ್ಲಿ ನಾನು ಸೀರೆ ತೋರಿಸ್ತಿದ್ದೀನಿ ನೋಡಿ ನಿಮಗೆ, ನನ್ನ ಸೀರೆ ಕಲೆಕ್ಷನ್ ಎಷ್ಟಿದೆ ಅಂತ. ಇದರಲ್ಲಿ ಕೂಡ ಇದೆ. ಮತ್ತು ಇಲ್ಲೊಂದು ಬ್ಯಾಗ್ ಇದೆ ನೋಡಿ, ಅದರಲ್ಲಿ ಕೂಡ ತೋರಿಸಿದ್ದೆ ಅಲ್ವಾ ನಿಮ್ಗೆ ಆಗಲೇ, ಅದು ಒಂದು ಬ್ಯಾಗು. ಸೊ ಇಲ್ಲಿಷ್ಟು ಸೀರೆ, ಎಷ್ಟೊಂದು ಸೀರೆ ಇದೆ ನನ್ನ ಬಳಿ. ಮುಂಜಾನೆ 11 ಗಂಟೆಗೆ ನನ್ನ ಮಗ ಮಲಗಿದ ಮೇಲೆ 11ರಿಂದ ಸಾಯಂಕಾಲ 5 ಗಂಟೆ ಅಥವಾ 4 ಗಂಟೆವರೆಗೂ ನನಗೋಸ್ಕರ ನಾನು ಟೈಮ್ನ ತೆಗಿತೀನಿ. ಅಲ್ಲಿ ನಾನು ನನಗೋಸ್ಕರ ಏನಾದರೂ ಕಲಿತಿರ್ತೇನೆ. ಕಲಿಯೋದನ್ನ ಬಿಡಬೇಡಿ ಫ್ರೆಂಡ್ಸ್, ಕಲೀರಿ. ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ಕಲಿತೇ ಕಲೀರಿ. ಹೌಸ್ ವೈಫ್ ಅಂತೂ ಸ್ಟಿಚಿಂಗ್ ಮತ್ತು ಎಂಬ್ರಾಯ್ಡ್ರಿ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಇದರಿಂದ ಹಣವನ್ನು ಮಾಡ್ಬೋದು. ನಾನು ಅದನ್ನೇ ನಂಬ್ಕೊಂಡು ನಾನು ಕಲಿತಿದ್ದೇನೆ ಫ್ರೆಂಡ್ಸ್. ಯಾಕಂದರೆ ನನಗೆ ಸ್ಟಿಚಿಂಗಲ್ಲಿ ತುಂಬಾ ಇದು ಇಂಟ್ರೆಸ್ಟ್ ಇದೆ ಮತ್ತು ಎಂಬ್ರಾಯ್ಡ್ರಿಯಲ್ಲಿ ಕೂಡ ಇದೆ. ಸೊ ಅದರಲ್ಲಿ ನಂದು ಕಣ್ಣಿಗೆ ಒಂದು ಸ್ವಲ್ಪ ಹಿಂಗೆ ಡಿಮ್, ಯಾವಾಗ ನಾನು ಎಂಬ್ರಾಯ್ಡ್ರಿ ಮಾಡ್ತಿರ್ತೀನಿ ನೋಡಿ, ಆವಾಗ ಒಂದು ಸ್ವಲ್ಪ ಡಿಮ್ ಅಂತ ಅನಿಸುತ್ತೆ, ನನ್ನ ಕಣ್ಣು ಸ್ವಲ್ಪ ನೋವು ಆದಂಗೆ ಅನಿಸುತ್ತೆ. ಅದಕ್ಕೆ ನಾನು ಎಂಬ್ರಾಯ್ಡ್ರಿಯನ್ನು ಮನೆಯಲ್ಲಿ ಅಷ್ಟೇ ಮಾಡ್ತೀನಿ, ಹೊರಗಿನ ಕಸ್ಟಮರ್ ಎಲ್ಲ ಮಾಡೋಂಗಿಲ್ಲ. ಸ್ಟಿಚಿಂಗ್ ಕೂಡ ನಾನು ಇನ್ನೂ ಯಾರ್ದು ತೊಗೊಂಡಿಲ್ಲ. ಪರ್ಫೆಕ್ಟಾಗಿ ಕಲ್ತ ಮೇಲೆ ಬೇರೆಯವ್ರದ್ದು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನೋಡೋಣ, ಮುಂದೆ ಒಂದು ನಂದು ಆಸೆ ಇದೆ, ನಂದೊಂದು ಬುಟೀಕ್ ಇರಬೇಕು ಅಂತ. ನೋಡೋಣ.
ಪರ್ಫೆಕ್ಟಾಗಿ ಕಲ್ತ ನಂತರನೇ ಎಲ್ಲವನ್ನು ಮಾಡೋದು. ನನಗೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡೋದು ಕೂಡ ತುಂಬ ಇಷ್ಟ. ನನಗೆ ಗೊತ್ತಿಲ್ಲ ಯೂಟ್ಯೂಬಲ್ಲಿ ಹಣ ಎಷ್ಟಿರುತ್ತೋ ಎಷ್ಟಿರಲ್ಲೋ, ಅಥವಾ ಇರುತ್ತೋ ಇರಲ್ಲೋ ಅನ್ನೋದು ಕೂಡ ಗೊತ್ತಿಲ್ಲ. ನನಗೆ ಇಷ್ಟ ಅಂತ ನಾನು ಮಾಡ್ತಿದ್ದೇನೆ. ನೋಡೋಣ ಈ ಜರ್ನಿ ಹೇಗಿರುತ್ತೆ ಅಂತ. ಜರ್ನಿಲಿ ಏನು ಕೂಡ ಆಗಲಿ ಎಲ್ಲ ನಾನು ನಿಮಗೆ ಶೇರ್ ಮಾಡುತ್ತೇನೆ, ಯಾವುದು ಕೂಡ ಬಿಡೋದಿಲ್ಲ. ಸಣ್ಣ ಸಣ್ಣ ವಿಷಯ ಕೂಡ ನಾನು ನಿಮಗೆ ಶೇರ್ ಮಾಡುತ್ತೇನೆ. ಒಂದು ಹೆಣ್ಣಿಗೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬಾ ಮುಖ್ಯ. ಅವಳು ಏನಾದರೂ ಮಾಡಿದಾಗ ಮಾತ್ರ ಅವಳಿಗೆ ಅದು ಸಿಗೋದು. ಗಂಡನ ಮನೆಯೇ ಆಗಲಿ ತವ್ರ ಮನೆಯೇ ಆಗಲಿ ಅವಳು ಏನಾದರೂ ಮಾಡಿದ್ರೆ ಮಾತ್ರ ಅದು ಸಿಗೋದು. ಅದಕ್ಕೆ ಫ್ರೆಂಡ್ಸ್, ನಾನು ನಿಮಗೆ ಎಲ್ಲ ಹೆಣ್ಮಕ್ಳಿಗೆ ಹೇಳ್ತೀನಿ, ಏನಾದರೂ ಕಲಿಯೋದ್ರ ಹಿಂದೆ ಓಡಿ, ಇದ್ರ ಹಿಂದೆ ಯಾವತ್ತೂ ಓಡಬೇಡಿ. ಅವ್ರು ಏನಂತಾರೆ ಇವ್ರು ಏನಂತಾರೆ ಅದು ಇದು ಅಂತ ಮಂದಿ ಮನೆ ವಿಚಾರಲ್ಲಿ ಯಾವತ್ತೂ ಹೋಗಬೇಡಿ. ನಾವು ನಮ್ಮನೆ ವಿಚಾರನ ನಾವು ಮೊದಲಿಗೆ ನೋಡಬೇಕು, ಅದ್ರ ಹಿಂದೆ ಹೋಗಬೇಕು, ನಾವು ನಮ್ಮ ಕನಸಿಂದೆ ಹೋಗಬೇಕು. ಆವಾಗ ನಮ್ಮ ಲೈಫ್ ನೋಡ್ಬೋದು ನಾವು ಎಷ್ಟು ಚೆನ್ನಾಗಿರುತ್ತೆ ಅಂತ. ಅಲ್ಲಿವರೆಗೂ ನಮ್ಮ ಲೈಫ್ ಹೇಗಿದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಸೊ ಇಲ್ಲಿ ನನ್ನ ಮಗ ಎದ್ದಿದ್ದ, ಅಳ್ತಿದ್ದ. ಎದ್ದ ತಕ್ಷಣ ಒಂದು ಸ್ವಲ್ಪ ಅಳ್ತಾನೆ ಅವನು, ನಿದ್ದೆ ಪೂರಾ ಆದರೂ ಕೂಡ ಅಳ್ತಾನೆ. ಅವನಿಗೆ ಇಲ್ಲಿ ಚಾಕ್ಲೇಟ್ ಕೊಡಬೇಕಂತ ನಾನು ಹೋಗಿ ಚಾಕ್ಲೇಟ್ನ ಕೊಡ್ತಿದ್ದೇನೆ. ಇವಾಗ ನಮ್ಮ ಮಗಳು ಕೂಡ ಬರೋ ಟೈಮ್ ಆಗಿದೆ, ಬಂದಳಂದರೆ ನೋಡೋಣ ಕೆಲಸ ನಂದು ಸ್ಟಿಚಿಂಗ್ ಮಾಡಿಸ್ಬಿಡ್ತಾಳೋ ಇಲ್ಲಂತ. ಅಂದರೆ ಹ್ಯಾಂಗೆ ಕಾಟ ಕೊಡ್ತಾಳೆ ಅಂದರೆ, ಕತ್ರಿನ ತೊಗೊಂಡು ನನಗೆ ಗೊತ್ತಾಗದಂಗೆ ಕತ್ತರಿಸ್ತಾಳೆ ಅವಳು ಬಟ್ಟೆನ, ಅದು ನನಗೆ ಬಂದು ಹತ್ತುತ್ತೆ. ಸೊ ಇಲ್ಲಿ ನನ್ನ ಮಗ ಹೊರಗೆ ಹೋಗ್ತೀನಿ ಅಂತ ಅಳ್ತಿದ್ದ, ಅವನಿಗೆ ಹೊರಗಡೆ ಬಿಟ್ಟೆ ನಾನು. ನನ್ನ ಮಗಳು ಕೂಡ ಬಂದಿದ್ದಾಳೆ, ಹೊರಗಡೆ ಇದ್ದಾಳೆ. ಸೊ ಅವಳು ಟಿಫನ್ ಬ್ಯಾಗು ಮತ್ತು ಬ್ಯಾಗು ಇವನು ತಂದಿದ್ದಾನೆ ನೋಡಿ, ಇಲ್ಲಿ ತಂದು ಬಿಸಾಕಿದ್ದಾನೆ. ಸೊ ಅದನ್ನೇ ತೋರಿಸ್ತಿದ್ದೆ. ಇಲ್ಲಿ ಹೇಳ್ತಿದ್ದಾನೆ ಅವ್ನು ನನಗೆ ಮತ್ತೆ ಚಾಕ್ಲೇಟ್ ಕೊಡು ಅಂತ. ನಾನು ಅವಳು ಬರಲಿ ಕೊಡ್ತೀನಿ ಅಂತ ಹೇಳಿದೆ. ಇಲ್ಲಿ ಬ್ಯಾಗು ಟಿಫನ್ ಬ್ಯಾಗ್ ಎಲ್ಲ ಎತ್ತಿಡ್ತಿದ್ದೆ ಮೇಲ್ಗಡೆ. ಅವಳು ಬಂದ್ಲು, ಅವಳಿಗೆ ಕೂಡ ಏನು ಊಟ ಅದು ಕೊಟ್ಬಿಟ್ಟು ಕುಂದಿರ್ಸ್ಬೇಕು ಅಂತ ಹೇಳಿ, ಇಲ್ಲಾಂದರೆ ಹೊರಗಡೆ ಹೋಗ್ತಾಳೆ ಆಟ ಆಡೋದಕ್ಕೆ. ನನ್ನ ಅಕ್ಕನ ಮಕ್ಕಳು 3 ಜನ ಇದ್ದಾರೆ. ಒಬ್ಬಳು ತುಂಬ ಚಿಕ್ಕವಳಿದ್ದಾಳೆ, 1 ವರ್ಷನೂ ಆಗಿಲ್ಲ ಇನ್ನು. ಅವಳೇನು ಅಷ್ಟೊಂದು ಆಟ ಆಡಲ್ಲ, ಅವ್ರು ದೊಡ್ಡವರು ಅದಾರಲ್ಲ ಇಬ್ಬರು, ಅವ್ರ ಜೊತೆ ಆಡ್ತಿರ್ತಾಳೆ. ಸೊ ಅವಳಿಗೆ ಊಟ ಅದು ಮಾಡಿಸ್ಬಿಟ್ಟು ಮತ್ತೆ ನಾನು ಸ್ಟಿಚಿಂಗಿಗೆ ಕೂಡಬೇಕು. ಇವಾಗ ಮಧ್ಯಾಹ್ನದಾಗ 3 ಗಂಟೆಗೆಲ್ಲ ಬಂದುಬಿಡ್ತಾಳೆ. ಅಲ್ಲಿ ಒಂದು 10 15 ಅಂತ 20 ನಿಮಿಷ ಅಂತೂ ಹೋಗುತ್ತೆ ಅಲ್ಲಿ ಅವಳನ್ನ ನೋಡ್ಕೊಳ್ಳೋದಕ್ಕೆ. ಇಲ್ಲಿ ಅವಳಿಗೂ ಕೂಡ ಚಾಕ್ಲೇಟ್ ಕೊಡ್ತಾ ಇದ್ದೇನೆ, ಮತ್ತು ಅಲ್ಲಿ ನಮ್ಮ ಅಕ್ಕನ ಮಗನಿಗೆ ಕೂಡ ಚಾಕ್ಲೇಟ್ ಕೊಡು ಅಂತ ಹೇಳ್ತಿದ್ದೇನೆ ಅವರಿಗೆ. ಅವರಿಗೆಲ್ಲ ಚಾಕ್ಲೇಟ್ ಕೊಟ್ಬಿಟ್ಟು ಇವಾಗ ಊಟಕ್ಕಿಷ್ಟು ಕೊಟ್ಬಿಟ್ಟು ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡ್ತೇನೆ.
ಹಾಯ್ ಮಾಡಿರಿ
ಹಾಯ್,
ಎಲ್ಲರೂ, ಹೆಂಗಿದ್ದೀರಿ? ಅಲ್ಲ,
ಎಲ್ಲರೂ ಹೆಂಗಿದ್ದೀರಿ?
ಆರಾಮಿದ್ದೀರಿ?
ಆರಾಮಿದ್ದೀರಿ?
ನಾನು ಆರಾಮಿದ್ದೀನಿ.
ನಾನು ಆರಾಮಿದ್ದೀರಿ.
ಊಟ ಮಾಡಿರಿ?
ಊಟ ಮಾಡಿರಿ?
ನೀವು ಊಟ?
ನೀವು ಊಟ?
ನಿಂದು ಊಟ?
ನಂದು ಊಟ?
ಹ್ಞೂ.
ನೈ ಊಟ.
ಯಾವಾಗ ಮಾಡ್ತಿ?
ಹೀಗೆ.
ಈ ಸದ್ ಮಾಡ್ತಿ? ನೀ ಎಲ್ಲ ಹೋಗಿ ಬಂದಿ?
ಹಾ,
ಎಲ್ಲಿ ಹೋಗಿ ಬಂದಿ?
ಸ್ಕೂಲ್ಗೆ ಹೋಗಿ ಬಂದೀನಿ.
ಮತ್ತೆ ಮತ್ತ
ಮತ್ತು ಮತ್ತೇನ?
ಇಲ್ಲಿ ಅವಳಿಗೆ ಊಟ ಮಾಡೋಕೆ ಬಾ ಅಮ್ಮ ಅಂತಂದರೆ ನಾನು ವಲ್ಲ, ನಂಗೆ ಹಸು ಇಲ್ಲ ಅಂತ ಹೇಳ್ತಿದ್ದಾಳೆ. ಸೊ ಅವಳಿಗೆ ರಂಬಿಸ್ಬಿಟ್ಟು ಊಟ ಅದು ಕೊಟ್ಬಿಟ್ಟು ಬಂದೆ ನಾನು. ಇಲ್ಲಿ ನನ್ನ ಕೆಲಸನ ಸ್ಟಾರ್ಟ್ ಮಾಡಬೇಕು ಅಂತ. ಅವಳು ಎಲ್ಲಿ ಕೇಳ್ತಾ ಇಲ್ಲ, ನನಗೆ ಹಸು ಇಲ್ಲ, ನಂಗೆ ಯಾಕೆ ಜೋರು ಮಾಡ್ತೀಯ ಅಂತ ಹೇಳ್ತಿದ್ಲು. ಅದಕ್ಕೆ ನೀರು ಕುಡಿತೀನಿ ನಾನು ಒಂದು ಬಾಟಲ್ ಪೂರಾ ಅಂತ ನೀರು ಬಾಟಲ್ ತೊಗೊಂಡು ಹೋಗಿದ್ದಾಳೆ. ತುಂಬ ತಂಟೆ ಏನಂತಾರೆ ಅದು, ತುಂಟೆ ಏನು, ಹಾಂ ತುಂಟೆನೇ ಅಂತಾರೇನು. ಸೊ ಇಲ್ಲಿ ನನ್ನದು ಸಲ್ವಾರ್ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಅವಳಿಗೆ ಊಟ ಕೊಟ್ಬಿಟ್ಟು ಬಂದು ಸ್ಟಿಚ್ ಮಾಡಿದೆ, ರೆಡಿ ಆಯಿತು. 1:45 1:45 ಗಂಟೆಗೆ ಕುಂತಿದ್ದೇನೆ ನಾನು ಕಟಿಂಗ್ ಮಾಡೋದಕ್ಕೆ. ಕಟಿಂಗು ಸ್ಟಿಚಿಂಗ್ ಆಗೋದಕ್ಕೆ 4 ಗಂಟೆ ಆಯಿತು. ನಾನು ತುಂಬಾ ಸ್ಲೋ ಸ್ಟಿಚಿಂಗ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ಇನ್ನೂ ಕಲಿತಾ ಇದ್ದೀನಲ್ವ, ತುಂಬಾ ಸ್ಲೋ ಇದೆ ನಾನು ಕಟಿಂಗ್ ಸ್ಟಿಚಿಂಗ್ ಎಲ್ಲ. ಮನೆ ಕೆಲಸ ಎಲ್ಲ ಎಷ್ಟು ಫಾಸ್ಟ್ ಮಾಡ್ತೀನಿ, ಅದೇ ರೀತಿ ಕಟಿಂಗು ಮತ್ತು ಸ್ಟಿಚಿಂಗು ಮತ್ತು ಎಂಬ್ರಾಯ್ಡ್ರಿ ತುಂಬಾ ಸ್ಲೋ ಮಾಡ್ತೀನಿ. ತುಂಬ ಅಂದರೆ ತುಂಬಾ. ನನಗೆ ಅನಿಸುತ್ತೆ ನಾನು ಇಷ್ಟು ಸ್ಲೋ ಮಾಡಿದ್ರೆ ನನ್ನ ಕನಸು ಯಾವಾಗ ಪೂರ ಆಗುತ್ತೆ ಅಂತ. ಆಗುತ್ತೆ, ನಾನು ಬಿಡಲ್ಲ ಅಲ್ವಾ. ನಾನು ತುಂಬ ಹಠ ಇದೆ ನನ್ನ ಕನಸಿಂದ, ನಾನು ತುಂಬಾ ಹಠ ಇದೆ, ನಾನು ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ನನ್ನಲ್ಲಿದೆ. ನಾನು ಯಾವಾಗಲೂ ಯಾವುದೇ ಕೆಲಸದಲ್ಲಿ ನಂಬಿಕೆ ಇಟ್ಟೆ ಅದ್ರ ಹಿಂದೆ ಹೋಗ್ತೇನೆ. ನಂಬಿಕೆ ಇಲ್ಲದೆ ನಾನು ಯಾವ ಕೆಲಸ ಕೂಡ ಮಾಡೋಲ್ಲ. ನನ್ನ ನಂಬಿಕೆ ಅನ್ನೋದು ತುಂಬ ಮುಖ್ಯ ಲೈಫಲ್ಲಿ. ಯಾವುದೇ ಕೆಲಸ ಇರಲಿ ನಿಮ್ಮ ನಂಬಿಕೆ ಇಟ್ಟರೆ ನಿಮ್ಮ ನಂಬಿಕೆ ಹಿಂದೆ ಹೋಗಿ, ಅದು ಸಕ್ಸಸ್ ಆಗೇ ಆಗುತ್ತೆ ಅಂತಲೇ ಹೇಳ್ತೀನಿ. ಇಲ್ಲಿ ಎರಡೆರಡು ಸೀರೆದು ಪೀಕೋ ಹಾಕ್ತೀವಲ್ವ, ಪೀಕೋ ಮಷಿನ್ ಇರಲಿಲ್ಲ, ಅದಕ್ಕೆ ಸೈಡಲ್ಲಿ ಇದು ಮಡಚ್ಬಿಟ್ಟು ನಾನು ಸ್ಟಿಚ್ ಮಾಡಿಕೊಂಡೆ. ನಮ್ಮ ಅತ್ತೆದು ಮತ್ತು ನಮ್ಮ ನಾದಿನಿದು ಸೀರೆನ ಇಲ್ಲಿ ಸ್ಟಿಚ್ ಮಾಡಿಕೊಂಡೆ. ಸೊ ಅದು ಒಂದು ಇಲ್ಲಿ ಕೂಡ ಆಯಿತು. ಅದು ಆದ ನಂತರ ನಂದು ಸಂಜೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಮತ್ತು ಸಂಜೆ ನನ್ನ ಕೆಲಸ ಏನಂದ್ರೆ ಟೀ ಮಾಡೋದು, ಪಾತ್ರೆ ತೊಳೆಯೋದು, ನಮ್ಮ ಅಕ್ಕ ಕಸ ಹುಡ್ಕೋದು ಮತ್ತು ಬಟ್ಟೆ ಮಡ್ಸೋದು ಕೆಲಸ ಮಾಡ್ತಾಳೆ. ಇಬ್ಬರು ಇದ್ದೀವಿ, ಹಂಚ್ಕೊಂಡು ಮಾಡ್ತೀವಿ, ಅದಕ್ಕೆ ಕೆಲಸ ಬೇಗನೆ ಆಗುತ್ತೆ ನಮ್ಮದು. ಮತ್ತು ಸಂಜೆ 6 ಗಂಟೆ ಅಡುಗೆ ಮಾಡ್ತೀವಿ. ನಾನು ಅನ್ನ ಸಾರು ಮತ್ತು ಪಲ್ಯನ ಮಾಡ್ತೀನಿ, ಅವಳು ಚಪಾತಿ ಮಾಡ್ತಾಳೆ. ಸೊ ಹೀಗಾಗಿ ನಮ್ಮ ಕೆಲಸ ಅಷ್ಟು ಜಾಸ್ತಿ ಅನ್ನಲ್ಲ. ಒಬ್ಬಳೇ ಇರ್ತೀನಲ್ವ, ಅವಳು ತವ್ರ ಮನೆಗೆ ಹೋದಾಗೆಲ್ಲ ಆವಾಗ ತುಂಬ ಕೆಲಸ ಜಾಸ್ತಿ ಅಂತ ಅನಿಸುತ್ತೆ, ಇವಾಗೇನು ಅನಿಸಲ್ಲ. ಈ ಸೀರೆನ ಮಡಚಿ ಎತ್ತಿಟ್ಬಿಡ್ತೀನಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ಏನೇನು ಮಾಡಿದೆ ಅಂತ. ಏನೂ ಕೂಡ ಮಾಡಿಲ್ಲ, ಜಸ್ಟ್ ಒಂದು ಸಲ್ವಾರ್ ಹೊಲಿದೆ. ಮತ್ತು ಅಷ್ಟು ಸೀರೆನ ಸೈಡಲ್ಲಿ ಪೀಕೋ ಹಾಕ್ತೀವಲ್ವ, ಅಲ್ಲಿ ಮಡಚ್ಬಿಟ್ಟು ಸ್ಟಿಚ್ ಮಾಡಿದೆ ಅಷ್ಟೇ. ಸೊ ಇನ್ಮೇಲೆ ನಂದು ಮನೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆಯಿಂದ 11 ಗಂಟೆವರೆಗೂ ಮನೆ ಕೆಲಸನೇ ಇರುತ್ತೆ. ಆನಂತರ ನನ್ನ ಮಗನಿಗೆ ಸ್ನಾನ ಮಾಡಿಸೋದು ಮತ್ತು ಅವನ್ನ ಮಲಗಿಸೋದು ಆಗುತ್ತೆ. ಆನಂತರ ಇಲ್ಲಿವರೆಗೂ ಸ್ಟಿಚ್ ಮಾಡೋದು. ನನ್ನ ಮಗಳು ಸ್ಕೂಲಿಂದ ಬಂದರೆ ಅವಳಿಗೊಂದು ಸ್ವಲ್ಪ ನೋಡ್ಕೊಳ್ಳೋದು, ಊಟ ಅದು ಕೊಡೋದು. ಮತ್ತು ಆನಂತರ ಇವಾಗ ನಂದು ಮತ್ತೆ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಆಗುತ್ತೆ. ಪಾತ್ರೆ ಕ್ಲೀನ್ ಮಾಡೋದು ಮತ್ತು ಸಂಜೆ ಅಡುಗೆ ಮಾಡೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮತ್ತು ತುಂಬ ತುಂಬಾ ಸಪೋರ್ಟ್ ಮಾಡಿ. ಯಾಕಂದರೆ ನನ್ನ ಸಣ್ಣದು ಚಾನಲ್ ಇದೆ, ಈಗ ತಾನೇ ನಾನು ಕ್ರಿಯೇಟ್ ಮಾಡಿರೋ ಚಾನಲ್ ಇದು, ಫಸ್ಟ್ ಟೈಮು ಈ ರೀತಿ ನಾನು ವೀಡಿಯೋಸ್ ಕೂಡ ಮಾಡ್ತಿದ್ದೇನೆ. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ ಅಂತ ಹೇಳಿ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.